Lucknow Super Giants ಎದುರು ಸನ್ರೈಸರ್ಸ್ ಹೈದರಾಬಾದ್ ತಂಡ ಭರ್ಜರಿ ಗೆಲುವು ಸಾಧಿಸ್ತಾ ಇದ್ದ ಹಾಗೆ ಐದು ಬಾರಿಯ IPL ಚಾಂಪಿಯನ್ Mumbai Indians ತಂಡ ಅಧಿಕೃತವಾಗಿ ಹದಿನೇಳನೇ ಆವೃತ್ತಿಯ IPL ಟೂರ್ನಿಯ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದೆ. Hardik Pandya ನೇತೃತ್ವದ Mumbai Indians ತಂಡ ಈಗ ಮೊದಲ ತಂಡವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ IPL ಟೂರ್ನಿಯಿಂದ ಅಧಿಕೃತವಾಗಿ ಹೊರಬಿದ್ದ ತಂಡ ಅನ್ನೋ ಕುಖ್ಯಾತಿಗೆ ಪಾತ್ರವಾಗಿದೆ. ಇದೆಲ್ಲದರ ನಡುವೆ Mumbai Indians ತಂಡದ ಕೆಲವು ಹಿರಿಯ ಆಟಗಾರರು Hardik Pandya ಅವರ ನಾಯಕತ್ವದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. Mumbai Indians ತಂಡ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದ ಬೆನ್ನಲ್ಲೇ Mumbai Indians ತಂಡದ ಹಿರಿಯ ಆಟಗಾರರಾದ Rohit Sharma, Jasprit Bumrah ಹಾಗೂ SuryaKumar yadav ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದು ತಂಡದ ಸೋಲಿನ ಬಗ್ಗೆ ಪರಾಮರ್ಶೆ ನಡೆಸಿದ್ದಾರೆ ಅಂತ ವರದಿಯಾಗಿದೆ. Rohit Sharma ಬರೋಬ್ಬರಿ ಒಂದು ದಶಕಗಳ ಕಾಲ IPL ಟೂರ್ನಿಯಲ್ಲಿ ನಾಯಕನಾಗಿ Mumbai Indians ತಂಡವನ್ನ ಮುನ್ನಡೆಸಿದ್ರು. Rohit Sharma ನಾಯಕತ್ವದಲ್ಲೇ Mumbai Indians ತಂಡ ದಾಖಲೆಯ ಐದು ಸಲ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಆದರೆ ಹದಿನೇಳನೇ ಆವೃತ್ತಿಯ IPL ಟೂರ್ನಿಗೂ ಮುಂಚೆ Mumbai Indians ಫ್ರಾಂಚೈಸಿ ದಿಢೀರ್ ಅನ್ನೋ ಹಾಗೆ Hardik Pandya ಅವರನ್ನ ಗುಜರಾತ್ ಟೈಟಾನ್ಸ್ ತಂಡದಿಂದ ಕರೆತಂದು ಮುಂಬೈ ತಂಡದ ನಾಯಕನ ಪಟ್ಟ ಕಟ್ಟಿತು. ಇದರ ಬೆನ್ನಲ್ಲೇ Mumbai Indians ತಂಡದಲ್ಲಿ Rohit Sharma ಬಣ ಹಾಗೂ Hardik Pandya ಬಣಗಳಾಗಿ ಬದಲಾಗಿದೆ ಅಂತ ವರದಿಯಾಗಿತ್ತು. ಇದು ಸಾಲದು ಅನ್ನೋ ಹಾಗೆ ತಂಡದ ಹೀನಾಯ ಪ್ರದರ್ಶನ ಅಭಿಮಾನಿಗಳಿಗೂ ಕೂಡ ಬೇಸರ ತರಿಸಿತು. ಸದ್ಯ Mumbai Indians ತಂಡ ಆಡಿದ ಹನ್ನೆರಡು ಪಂದ್ಯಗಳಲ್ಲಿ ಕೇವಲ ನಾಲ್ಕು ಗೆಲುವು, ಎಂಟು ಸೋಲುಗಳ ಸಮೇತ ಎಂಟು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿರೋ Mumbai Indians ತಂಡ ಇನ್ನೆರಡು ಪಂದ್ಯಗಳನ್ನ ಪ್ರತಿಷ್ಠೆಗಾಗಿ ಆಡಬೇಕಾಗಿದೆ. ಮುಂಬರುವ ಆವೃತ್ತಿಯ IPL ಟೂರ್ನಿಗೂ ಮುಂಚೆ ಫ್ರಾಂಚೈಸಿಯು ಯಾವ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗೇನೆ Hardik Pandya ಮೇಲಿರೋ ಸಿಟ್ಟು ಕೂಡ ಕಮ್ಮಿ ಆದ ಹಾಗೆ ಕಾಣಿಸ್ತಾ ಇಲ್ಲ. ತಮ್ಮ ನೆಚ್ಚಿನ ತಂಡ ಈ ಸೀಸನ್ನಲ್ಲಿ ಕಳಪೆ ಪ್ರದರ್ಶನ ನೀಡೋದಕ್ಕೆ ಹಾರ್ದಿಕ್ ನಾಯಕತ್ವವೇ ಕಾರಣ ಅಂತ ದೂರ್ತಾ ಇರೋ ಫ್ಯಾನ್ಸ್ Rohit Sharma ಅವರಿಗೆ ಕ್ಯಾಪ್ಟನ್ ಸ್ಥಾನ ಕೊಟ್ಟಿದ್ದಿದ್ರೆ ಇವತ್ತು ಮುಂಬೈಗೆ ಇಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.